ಭಾರತದಲ್ಲಿ ನಡೀತಾ ಇರುವ ಮುಸ್ಲಿಂ ದ್ವೇಷದ ಕೃತ್ಯಗಳು ಮತ್ತು ಮಸೀದಿ ಮೇಲಿನ ದಾಂಧಲೆಗಳು ಇದೀಗ ನೇಪಾಳಕ್ಕೂ ಹಬ್ಬಿದೆ. ಭಾರತ ನೇಪಾಳ ಗಡಿ ಭಾಗದಲ್ಲಿ ಮಸೀದಿ ಒಂದನ್ನ ಧ್ವಂಸ ಮಾಡಲಾಗಿದೆ ಮತ್ತು ಪವಿತ್ರ ಕುರಾನ್ಗೆ ಬೆಂಕಿ ಕೊಡಲಾಗಿದೆ. ಇದನ್ನ ಪ್ರಶ್ನಿಸಿ ಮುಸ್ಲಿಮರು ಪ್ರತಿಭಟಿಸಿದ್ದಾರೆ. ಇದೇ ವೇಳೆ ಹಿಂದೂಗಳು ಕೂಡ ಈ ಪ್ರತಿಭಟನೆಗೆ ವಿರೋಧವಾಗಿ ಪ್ರತಿಭಟಿಸಿದ್ದಾರೆ. ಪೊಲೀಸರು ಕರ್ಫ್ಯೂ ಹೇರಿ ಘರ್ಷಣೆ ಆಗದಂತೆ ತಡೆದಿದ್ದಾರೆ. ಈ ಪ್ರದೇಶ ಈ ಮೊದಲೇ ಕೋಮು ಸೂಕ್ಷ್ಮ ಪ್ರದೇಶವಾಗಿ ಗುರುತಿಸಿಕೊಂಡಿದೆ ಎಂದು ವರದಿಯಾಗಿದೆ. ನಾವು ನ್ಯಾಯವನ್ನ ಬಯಸ್ತಾ ಇದ್ದೀವಿ. ಯಾರು ಈ ಕೃತ್ಯಕ್ಕೆ ಹೊಣೆಗಾರರು ಅವರನ್ನ ಅರೆಸ್ಟ್ ಮಾಡಬೇಕು ಮತ್ತು ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಇಲ್ಲಿನ ಮುಸ್ಲಿಮರು ಆಗ್ರಹಿಸಿದ್ದಾರೆ. ಅಂದಹಾಗೆ ನೇಪಾಳದ ಪಾರ್ಸಾ ಜಿಲ್ಲೆಯ ಬೆರುಗೂಜ್ ನಗರದಲ್ಲಿ ಈ ಘಟನೆ ನಡೆದಿದೆ. ಮಸೀದಿ ಧ್ವಂಸದ ಬಳಿಕ ಮುಸ್ಲಿಮರ ಹಲವು ಮನೆಗಳ ಮೇಲೆ ದಾಳಿ ನಡೆಸಲಾಗಿದೆ, ದರೋಡೆ ನಡೆಸಲಾಗಿದೆ, ಕಲ್ಲನ್ನ ಎಸೆಯಲಾಗಿದೆ ಮತ್ತು ಆಸ್ತಿ ಪಾಸ್ತಿಗಳಿಗೆ ನಾಶ ಉಂಟು ಮಾಡಲಾಗಿದೆ ಎಂದು ಇಲ್ಲಿನ ಮಾಧ್ಯಮ ವರದಿಗಳು ಮಾಹಿತಿ ನೀಡಿದೆ. ಘರ್ಷಣೆಯ ಬಳಿಕ ಜನರು ರಸ್ತೆಗೆ ಇಳಿಯುವುದನ್ನ ನಿಷೇಧಿಸಲಾಗಿದೆ. ಎಲ್ಲ ಬಗೆಯ ಸಭೆ ಮತ್ತು ಗುಂಪುಗೂಡುವಿಕೆಯನ್ನ ತಡೆಗಟ್ಟಲಾಗಿದೆ. ಯಾರಾದರೂ ರಸ್ತೆಯಲ್ಲಿ ಇದ್ರೆ ಅವರನ್ನ ಗುಂಡು ಹಾರಿಸಿಕೊಳ್ಳಲಾಗುತ್ತೆ ಎಂದು ಪೊಲೀಸರು ಘೋಷಣೆ ಕೂಡ ಮಾಡಿದ್ದಾರೆ. ತಿಂಗಳುಗಳ ಹಿಂದಷ್ಟೇ ನೇಪಾಳ ಪ್ರತಿಭಟನೆಯ ಕಾರಣಕ್ಕಾಗಿ ಜಾಗತಿಕವಾಗಿ ಸುದ್ದಿಗೆ ಒಳಗಾಗಿತ್ತು. ಜೆನ್ಜಿ ಪೀಳಿಗೆಯ ಸಮೂಹ ಅಲ್ಲಿನ ಆಡಳಿತದ ವಿರುದ್ಧ ರೊಚ್ಚಿಗೆದ್ದಿತು. ಬಳಿಕ ಆಡಳಿತ ಬದಲಾವಣೆ ಕೂಡ ಆಯಿತು. ಆ ಇಡೀ ಪ್ರಕ್ರಿಯೆಯಲ್ಲಿ ಹಿಂದೂ ಮತ್ತು ಮುಸ್ಲಿಮರು ಜೊತೆಗೂಡಿ ಹೋರಾಡಿದ್ದರು. ಭಾರತದ ಗಡಿಯೊಂದಿಗೆ ಸಂಬಂಧ ಇರುವ ಮತ್ತು ಹಿಂದೂಗಳು ಬಹುಸಂಖ್ಯಾತರಾಗಿರುವ ನೇಪಾಳದಲ್ಲಿ ಗಡಿಭಾಗದಲ್ಲಿ ಇದೀಗ ಹಿಂದೂ ಮುಸ್ಲಿಂ ಘರ್ಷಣೆ ಸ್ಫೋಟಿಸಿರುವುದು ಆತಂಕಕ್ಕೆ ಕಾರಣವಾಗಿದೆ. ಭಾರತದಲ್ಲಿ ನಡೀತಾ ಇರುವ ಬೆಳವಣಿಗೆಗಳು ನೇಪಾಳದ ಮೇಲೆ ಪ್ರಭಾವ ಬೀರ್ತಾ ಇರುವ ಸಾಧ್ಯತೆಗಳನ್ನ ಅಲ್ಲಗಳೆಯುವಂತಿಲ್ಲ. ಯಾಕಂದರೆ ಉತ್ತರ ಭಾರತದ ಹಲವು ಕಡೆ ಬಾಂಗ್ಲಾದೇಶಿ ಎಂದು ಹೇಳಿ ಮುಸ್ಲಿಮರ ಮೇಲೆ ಹಲ್ಲೆ ನಡೆಸಲಾಗ್ತಾ ಇದೆ. ಗೋಮಾಂಸದ ಹೆಸರಲ್ಲಿ ಥಳಿತ ಆಗ್ತಾ ಇದೆ. ಮುಸ್ಲಿಮರ ಮೇಲಿನ ದಾಳಿ ದೌರ್ಜನ್ಯಗಳು ಉತ್ತರ ಭಾರತದಲ್ಲಿ ನಡೀತಾ ಇರುವುದರಿಂದ ಅದು ನೇಪಾಳದ ಗಡಿ ಭಾಗದಲ್ಲೂ ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಅಲ್ಲದೆ ಈ ಪ್ರದೇಶ ಕೋಮು ಸೂಕ್ಷ್ಮ ಪ್ರದೇಶವಾಗಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಲವು ವಿಡಿಯೋಗಳು ಹರಿದಾಡ್ತಾ ಇದೆ. ಮುಸ್ಲಿಮರನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ಉದ್ದೇಶದಿಂದ ಸುಳ್ಳು ವದಂತಿಯನ್ನ ಹರಡಲಾಗ್ತಾ ಇದೆ. ಯಾವುದೇ ವದಂತಿಗೂ ಕಠಿಣ ಕ್ರಮ ತೆಗೆದುಕೊಳ್ಳುವುದಾಗಿ ಅಲ್ಲಿನ ನೇಪಾಳ ಸರ್ಕಾರ ಘೋಷಣೆ ಮಾಡಿರುವುದೇ ವದಂತಿಗಳು ಅಸ್ತಿತ್ವದಲ್ಲಿ ಇರುವುದನ್ನ ಹೇಳ್ತಾ ಇದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.